ಅದು ವೀರಶೈವ ಲಿಂಗಾಯತ ಪರಂಪರೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ. ಇನ್ನು ಮೂರನೇ ಅಂಶ, ಬಹುಶಃ ನಮ್ಮ ಹೆಣ್ಮಕ್ಳು ನಮಗೆ ಸಮಾನತೆ ಕೊಡ್ರಿ, ಪುರುಷರಷ್ಟೇ ಮೀಸಲಾತಿ ನಮ್ಗೆ ಕೊಡ್ರಿ ಅಂತ ಎಲ್ಲ ಸರ್ಕಾರ ಕೇಳಾಕತ್ತಾರೆ. ಈಗ ಮೂವತ್ತ್ ಮೂರು ಐತಿ, ಇನ್ನೂ ಐವತ್ತು ಮಾಡ್ರಿ ಅಂತ. ಐವತ್ತು ಬಂದ್ರೆ ಸ್ವಲ್ಪ ನಮ್ಮ ಉಳಿದವರಿಗೆಲ್ಲ ಕಷ್ಟ ಆಗ್ತದೆ. ಆದ್ರೆ ಒಂದು, ಈಗೆಲ್ಲ ಹೆಣ್ಮಕ್ಳಿಗೆ ಮೀಸಲಾತಿ ಕೇಳಾಕತ್ತೀರಿ. ಯಾವತ್ತು ಈ ವೀರಶೈವ ಲಿಂಗಾಯತ ಪರಂಪರೆ ಪರಮಾತ್ಮನ ಆಶೀರ್ವಾದದಿಂದ, ಅಪ್ಪಣೆಯಿಂದ, ಜಗದ್ಗುರು ಪಂಚಾಚಾರ್ಯರಿಂದ ಈ ಭೂಲೋಕದೊಳಗ ಸ್ಥಾಪನೆ ಆಯಿತೋ ಅವತ್ತೇ ಭಗವಂತ ಹೇಳಿ ಕಳಿಸಿದಾನಂತೆ, ಶಿವನನ್ನು ಬಿಟ್ಟು ಶಕ್ತಿ ಇಲ್ಲ, ಶಕ್ತಿಯನ್ನು ಬಿಟ್ಟು ಶಿವ ಇಲ್ಲ. ಅರ್ಧನಾರೀಶ್ವರ ತತ್ವದ ಪರಿಕಲ್ಪನೆಯನ್ನ, ಸಮನ್ವಯ ಸಿದ್ಧಾಂತವನ್ನ, ಸಾಮರಸ್ಯದ ಪ್ರತಿಪಾದನೆಯನ್ನ ಬೋಧನೆ ಮಾಡಿ ಗಂಡಿಗೆ ಸರಿಸಮಾನವಾಗಿರ್ತಕ್ಕಂಥ ಅಧಿಕಾರವನ್ನ ಹೆಣ್ಣಿಗೂ ಕೂಡ ಕೊಟ್ಟಿರ್ತಕ್ಕಂಥ ಧರ್ಮ ಯಾವುದಾದ್ರೂ ಇದ್ರೆ ಅದು ವೀರಶೈವ ಲಿಂಗಾಯತ ಪರಂಪರೆ ಅನ್ನುವಂಥ ಮಾತನ್ನು ಕೂಡ ನೀವು ಸ್ಪಷ್ಟ ರೂಪದೊಳಗೆ ನೆನಪಿನಲ್ಲಿ ಇಟ್ಕೊಳ್ಬೇಕು. ಇನ್ನು ನಾಲ್ಕನೇ ವಿಚಾರ, ಬಹುತೇಕ ಧರ್ಮಗಳಲ್ಲಿ ಐದು ಸೂತಕಗಳನ್ನ ಬಹಳ ಚೆನ್ನಾಗಿ ಆಚರಣೆ ಮಾಡ್ತಾರೆ. ರಜಸ್ಸೂತಕ, ಪ್ರಸೂತಿ ಸೂತಕ, ಮರಣ ಸೂತಕ, ಉಚ್ಚಿಷ್ಟ ಸೂತಕ, ಜಾತಿ ಸೂತಕ. ರಜಸ್ಸೂತಕ ಅಂದ್ರೆ ತಿಂಗಳೊಳಗೆ ಬರ್ತಕ್ಕಂಥ ಹೆಣ್ಮಕ್ಕಳ ಆ ತೊಂದರೆ. ಎರಡನೇದು ಮಕ್ಕಳನ್ನ ಹಡದಾಗ ಬರ್ತಕ್ಕಂಥ ಸೂತಕ, ಇನ್ನ ಸತ್ತಾಗ ಬರ್ತಕ್ಕಂಥ ಸೂತಕ, ಇನ್ನ ಮೇಲು ಕೀಳು, ಅವ ಶ್ರೀಮಂತ ಇವ ಬಡವ, ಈ ರೀತಿಯಾದಂತಹ ಭೇದ ಭಾವ. ಇದರ ಜೊತೆ ಜಾತಿ ಸೂತಕ, ಆ ಜಾತಿಯವ ಈ ಜಾತಿಯವ, ಇವು ಯಾವುದು ಕೂಡ ಇಲ್ಲದೆ ಇರತಕ್ಕಂಥ ಧರ್ಮ ಯಾವುದು ಅಂದ್ರೆ ಅದು ವೀರಶೈವ ಲಿಂಗಾಯತ ಪರಂಪರೆ ಅನ್ನುವಂಥದ್ದು. ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ವಾ ಏವ ಅಂತ್ಯ ಜಾತಿಯ ಲಿಂಗಧಾರಣ ಮಾತ್ರೇಣ ವೀರಶೈವ ನ ಸಂಶಯ. ಯಾವುದೇ ಜಾತಿಯವನಿರ್ಬೋದು, ಯಾವುದೇ ಜನಾಂಗದವನಿರ್ಬೋದು, ವೀರಶೈವ ಲಿಂಗಾಯತನಾಗಬೇಕು ಅಂದ್ರೆ ಲಿಂಗಧಾರಣೆ ಆದ ಪಕ್ಷದೊಳಗ ಅವನನ್ನ ಆ ಜಾತಿಯವ ಈ ಜಾತಿಯವ ಅಂತ ಕರಿಬಾರದು, ಅವನನ್ನ ವೀರಶೈವ ಅಂತ ಕರಿಬೇಕು ಅನ್ನುವಂಥ ಮಾತನ್ನ ಸ್ಪಷ್ಟವಾಗಿ ಪಾರಮೇಶ್ವರ ಆಗಮನದೊಳಗೆ ಹೇಳಿದ್ದಾರೆ. ಇದಕ್ಕೊಂದು ಚಿಕ್ಕ ಉದಾಹರಣೆ ಕೊಡ್ತೀನಿ. ಮರದೊಳಗ ಕಟ್ಟಿಗೆಯೊಳಗ ಹಲವಾರು ಜಾತಿ ಅದಾವ, ನೂರಾರು ಜಾತಿ, ತ್ಯಾಗದದ, ಬೇವಿಂದದ, ಹೀಗೆ ನೂರಾರು ಜಾತಿಯ ಕಟ್ಟಿಗೆಗಳದಾವ, ಅದಾವಿಲ್ರಿ? ಅವನ್ನೆಲ್ಲ ಒಂದು ಕಡೆ ರಾಶಿ ತಂದು ಹಾಕ್ರಿ, ಅದಕ್ಕೆ ಬೆಂಕಿ ಹಚ್ಚಿರಿ, ಬೆಂಕಿ ಆಗಿ ಅದು ಬೂದಿ ಆಗ್ತದೆ. ಬೂದಿ ಆದ್ಮೇಲೆ ಅದ್ರೊಳಗೆ ಬೇವಿನ ಜಾತಿ ಹುಡುಕ್ತೀರಿ, ತ್ಯಾಗದ ಜಾತಿ ಹುಡುಕ್ತೀರಿ, ದೇವದಾರ ಜಾತಿ ಹುಡುಕ್ತೀರಿ, ಇದರದ್ದೇ ಬೂದಿ ಅಂತ ನಿಮ್ಗೆ ಕಂಡುಹಿಡಿಯೋದಕ್ಕೆ ಸಾಧ್ಯ ಆಗ್ತದ? ಹ್ಯಾಗ ಅಗ್ನಿ ಅನ್ನುವಂಥದ್ದು ಎಲ್ಲಾ ಜಾತಿಗಳ ಮರಗಳ ಮೂಲ ಸ್ವರೂಪವನ್ನು ಕಳೆದು ಅದಕ್ಕೆ ಬೂದಿ ಅನ್ನುವಂಥ ಸ್ವರೂಪವನ್ನು ತಂದು ಕೊಡುತ್ತೋ, ಹಾಗೆ ಶಿವದೀಕ್ಷೆ ಅನ್ನುವಂಥದ್ದು, ಗುರುಕಾರುಣ್ಯ ಅನ್ನುವಂಥದ್ದು, ಸಂಸ್ಕಾರ ಅನ್ನುವಂಥದ್ದು ಎಲ್ಲ ಜಾತಿಯ ವ್ಯವಸ್ಥೆಯನ್ನು ಕಳೆದು ಅಲ್ಲಿ ಸಂಸ್ಕಾರವನ್ನು ಒದಗಿಸಿ ನಿಜ ವೀರಶೈವ ಅನ್ನುವಂಥ ಕಲ್ಪನೆ ಬರಬೇಕು ಹೊರತು ಅಲ್ಲಿ ಜಾತಿ ವ್ಯವಸ್ಥೆಗಳು ಬರಬಾರದು ಅನ್ನುವಂಥದ್ದು. ಇನ್ನು ಐದನೇದು, ವೀರಶೈವ ಲಿಂಗಾಯತ ಪರಂಪರೆಯೊಳಗೆ ಏನು ಅದ್ಭುತವಾಗಿ ಜಗದ್ಗುರು ಪಂಚಾಚಾರ್ಯರ ಆಶೀರ್ವಾದವನ್ನು ಮಾಡಿದ್ದಾರೆ. ಆ ಪರಂಪರೆಯನ್ನ ಅನವರ್ತ ಕಾಲದೊಳಗೆ ಆಗಾಗ ಶರಣ ಪರಂಪರೆಯ ಜಗಜ್ಯೋತಿ ಬಸವೇಶ್ವರರ ಆದಿಯಾಗಿ ಬಂದಿರತಕ್ಕಂತಹ ಅನೇಕ ವಚನಕಾರರು ಅದಕ್ಕೆ ಪ್ರಸಿದ್ಧಿಯನ್ನು ತಂದುಕೊಡ್ತಾರೆ, ಮತ್ತಷ್ಟು ವ್ಯಾಪಕವಾಗಿರ್ತಕ್ಕಂತಹ ಅಭಿವೃದ್ಧಿಯನ್ನು ಮಾಡುತ್ತಾರೆ. ಹದಿನೇಳನೇ ಶತಮಾನದೊಳಗೆ ತೋಂಟದ ಸಿದ್ಧಲಿಂಗೇಶ್ವರ ಆದಿಯಾಗಿ ಅನೇಕ ವಿರಕ್ತರು ಆ ಪರಂಪರೆಗೆ ಇನ್ನಷ್ಟು ಹೆಚ್ಚಿನ ವ್ಯಾಪಕ ಪ್ರಸಿದ್ಧಿಯನ್ನು ತಂದುಕೊಡ್ತಾರೆ. ಆ ಹಿನ್ನೆಲೆಯೊಳಗ ಯುಗ ಯುಗಗಳಿಂದ ಬಂದಿರತಕ್ಕಂತಹ ಈ ಒಂದು ಪರಂಪರೆಯನ್ನ ಉಳಿಸಿ ಬೆಳೆಸಿ ಆಚರಿಸುವಂತಹ ಕರ್ತವ್ಯ ನಿಷ್ಠೆ ಪ್ರತಿಯೊಬ್ಬರಿಗೂ ಕೂಡ ಬರಬೇಕು ಅನ್ನೋ ಕಾರಣಕ್ಕಾಗಿ ಇಂತಹ ಕಾರ್ಯಕ್ರಮಗಳು ನಾಡಿನಾದ್ಯಂತ ನಡೆಯಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಯಪಡಿಸ್ತಾ, ವಿಶೇಷವಾಗಿ ಹಾವೇರಿ ನಗರ, ಹಾವೇರಿ ಜಿಲ್ಲೆ ಒಂದು ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿರತಕ್ಕಂಥ ಜಿಲ್ಲೆ. ನಮ್ಮ ಮಣಕೂರು ಸ್ವಾಮಿಗಳು ಇಡೀ ಜಿಲ್ಲೆಯ ಚರಿತ್ರೆಯನ್ನ ಬಿಚ್ಚಿಟ್ರು. ಬಹಳ ಅದ್ಭುತವಾಗಿರ್ತಕ್ಕಂಥ ವ್ಯವಸ್ಥೆ ಇದು. ತ್ರಿಪದಿಗಳಲ್ಲಿ ಜನಸಾಮಾನ್ಯರ ಎಲ್ಲ ವಿಷಯಗಳನ್ನ ಈ ನಾಡಿಗೆ ಕಟ್ಟಿಕೊಟ್ಟಂತಹ ಸರ್ವಜ್ಞ ಇದೇ ಜಿಲ್ಲೆಯವನನ್ನುವಂಥದ್ದು. ಎಂಥ ವಿಷಯ, ಇಂಥ ವಿಷಯಗಳಿಲ್ಲ ಅನ್ನುವಂತಹ ವಿಷಯವೇ ಇಲ್ಲ, ಸರ್ವಜ್ಞ ಅನ್ನುವಂಥದ್ದು. ವಿಶೇಷವಾಗಿ ಕಾದಂಬರಿಯ ಪಿತಾಮಹ ಅಂತ ಏನ್ ಕರೀತಾರೆ ಗಳಗನಾಥರು, ಅದು ಇದೇ ಜಿಲ್ಲೆಯವರು. ಇದೆಲ್ಲದಕ್ಕಿಂತ ಮಿಗಿಲಾಗಿ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳಿಗೆ ಜನ್ಮ ಕೊಟ್ಟು ಗುರು ವಿರಕ್ತರು ಈ ಸಮಾಜದ ಎರಡು ಕಣ್ಣುಗಳು ಅನ್ನುವಂಥದ್ದನ್ನ, ಮಠದಿಂದ ಘಟ ಬೆಳಿಬಾರದು, ಘಟದಿಂದ ಮಠ ಬೆಳಿಬೇಕು ಅನ್ನುವಂತಹ ಚಿಂತನೆಯನ್ನು ಈ ಸಮಾಜಕ್ಕೆ ಸಂತರಿಗೆ ಕೊಟ್ಟಂತಹ ಧಾರ್ಮಿಕ ಸಂತ ಕುಮಾರ ಶಿವಯೋಗಿಗಳವರನ್ನ ಕೊಟ್ಟಂತ ನಾಡು, ಪುಟ್ಟರಾಜ ಕವಿ ಗವಾಯಿಗಳವರನ್ನ ಕೊಟ್ಟಂತ ನಾಡು, ಸಂತ ಶಿಶುನಾಳ ಶರೀಫರನ್ನು ಕೊಟ್ಟಂತ ನಾಡು. ಇದೆಲ್ಲದಕ್ಕಿಂತ ಮಿಗಿಲಾಗಿ ಶ್ರೀಶೈಲ ಪೀಠಕ್ಕೆ ವಾಗೀಶ ಪಂಡಿತಾರಾಧ್ಯರನ್ನ, Ujjaini Peeta ಕ್ಕೆ ನಮ್ಮನ್ನ ಕೊಟ್ಟಂತ ಜಿಲ್ಲೆ ಅದು ಹಾವೇರಿ ಜಿಲ್ಲೆ ಅನ್ನುವಂತಹ ಮಾತು. ಒಂದು ವಿಶೇಷ ಏನಪ್ಪಾ ಅಂತ ಕೇಳಿದ್ರೆ ನಮಗೆ ಹೆಮ್ಮೆ ಅನಿಸ್ತದ. ಒಂದು ಮನೆತನದೊಳಗ ಒಂದು ಮಠದಿಂದ ಒಂದು ಪೀಠಕ್ಕೆ ಆಗೋದೇ ಬಹಳ ಅಪರೂಪ. ಆದ್ರೆ ಅದೇ ಮಠದಿಂದ ಎರಡು ಪೀಠಗಳಿಗೆ ಜಗದ್ಗುರುಗಳನ್ನು ಕೊಟ್ಟಂತ ಜಿಲ್ಲೆ ಯಾವ್ದಾದ್ರೂ ಇದ್ರೆ ಅದು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನ ಮುದೇನೂರು ಹಿರೇಮಠ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ. ಇದರ ಜೊತೆಗೆ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂತ ಮೈಲಾರ ಮಹಾದೇವಪ್ಪನವರಿರ್ಬೋದು, ಇದೇ ಹಾವೇರಿ ನಗರದೊಳಗೆ ಬಹಳ ದೊಡ್ಡ ವಿದ್ಯಾಸಂಸ್ಥೆ ಆಗಿದೆ ನಮ್ಮ ಹಳ್ಳಿಕೇರಿ ಹಾ ಹಳ್ಳಿಕೇರಿ ಗುದ್ದಪ್ಪನವ್ರದ ಅವರು ಕೂಡ ಬಹಳ ದೊಡ್ಡ ಸ್ವಾತಂತ್ರ್ಯ ಹೋರಾಟಗಾರರು ಅನ್ನುವಂಥದ್ದು. ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿರತಕ್ಕಂಥ ಈ ಹಾವೇರಿ ಜಿಲ್ಲೆ ಇನ್ನು ಹೆಚ್ಚಿನ ರೀತಿಯೊಳಗೆ ಬೆಳವಣಿಗೆ ಆಗ್ಲಿ ಅನ್ನುವಂಥ ಮಾತನ್ನ ಈ ಸಂದರ್ಭ ತಿಳಿಸಿ, ಬಹುಶಃ ನಮಗನಿಸ್ತದ Karnataka ದ ಭೂಪಟವನ್ನು ನೋಡಿದರೆ ಮೇಲೆ ಬೀದರದ, ಕೆಳಗೆ ದಕ್ಷಿಣದೊಳಗೆ ಕೊಳ್ಳೆಗಾಲ, ಇವೆರಡನ್ನೂ ಒಂದು ರೀತಿ ಅಳತೆ ಮಾಡಿದ್ರೆ ಮಧ್ಯಭಾಗ ಯಾವ್ದಪ್ಪ ಅಂದ್ರೆ ಹಾವೇರಿ. ಅಂದ್ರೆ ಮುಂದೊಂದು ದಿನ Karnataka ದ ರಾಜಧಾನಿ ಆಗುವಂತ ಎಲ್ಲಾ ಲಕ್ಷಣಗಳು ಹಾವೇರಿ ನಗರಕ್ಕೆ ಐತಿ ಎನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ. ಒಟ್ಟಾರೆಯಾಗಿ ಈ ಪರಂಪರೆಯನ್ನು ಉಳಿಸಿ ಬೆಳೆಸ್ತಕ್ಕಂತಹ ಬಹಳ ದೊಡ್ಡ ಪ್ರಯತ್ನ. ಜನನಿ ತಾನೇ ಮೊದಲ ಗುರು, ಮನೆಯ ಮೊದಲ ಪಾಠಶಾಲೆ ಅನ್ನುವ ಹಾಗೆ ಎಲ್ಲ ತಾಯಂದ್ರಿಂದ ಅದು ಶುರುವಾಗಬೇಕು. ಅದರ ಜೊತೆಗೆ ಹೆಣ್ಣೊಂದು ಕಲಿತರೆ ಶಾಲೆಯನ್ನು ತೆರೆದಂತೆ ಅನ್ನುವಂಥ ಮಾತದ, ಆ ಮಾತನ್ನ ನೀವೆಲ್ಲರೂ ಕೂಡ ಸತ್ಯ ಮಾಡಬೇಕು ಅನ್ನುವಂಥ ಮಾತನ್ನ ತಿಳಿಸಿ, ಇಷ್ಟು ಹೊತ್ತಾದ್ರೂ ಕೂಡ ನೀವೆಲ್ಲ ಬಹಳ ಶಾಂತ ಚಿತ್ತತೆಯಿಂದ ಆಶೀರ್ವಚನವನ್ನ ಕೇಳೋದಕ್ಕೆ ಕೂತಿದಿರಲ್ಲ. ಬಹುಶಃ ನಮ್ಮ ಕರ್ಜಿಗಿ ಶ್ರೀಗಳವರು ಹೇಳಿದ ಹಾಗೆ ಧಾರಾವಾಹಿ ಮರೆತು ಬಂದು ಕೂತಿರಲ್ಲ, ನಿಮಗೆ ಮತ್ತೊಮ್ಮೆ ವಿಶೇಷ ರೂಪದ ಆಶೀರ್ವಾದಗಳನ್ನ ನಮ್ಮೆಲ್ಲ ತಾಯಂದರಿಗೆ ಹಾರೈಸೋದಕ್ಕೆ ಬಯಸ್ತೇವೆ. ಇನ್ನು ಕೊನೆ ಮಾತು, ದೇಶದ ರಾಜಕಾರಣಿಗಳೆಲ್ಲರೂ ಪಕ್ಷಭೇದಗಳನ್ನು ಮರೆಯಬೇಕು, ಸ್ವಪ್ರತಿಷ್ಠೆಗಳನ್ನು ಮರೆಯಬೇಕು, ಸ್ವಹಿತಾಸಕ್ತಿಗಳನ್ನು ಮರೆಯಬೇಕು. ಯಾವಾಗ ಸಾಮೂಹಿಕ ಚಿಂತನೆ, ಸಾಮೂಹಿಕ ಔನ್ನತ್ಯ, ಸಾಮೂಹಿಕವಾಗಿರ್ತಕ್ಕಂಥ ಉದ್ದೇಶಗಳು ಬರ್ತಾವ, ಅಲ್ಲಿವರೆಗೂ ಕೂಡ ಈ ದೇಶದ ಪ್ರಗತಿ ಸಾಧ್ಯ ಇಲ್ಲ ಅನ್ನುವಂಥದ್ದು. ಬಹುಶಃ ನಾವಂತೀವಿ ಅದನ್ನು ಮಾಡಿದ್ರೆ ಇದನ್ನು ಮಾಡಿದ್ರೆ ಅವ್ರ ಸರ್ಕಾರದಾಗ ಅವ್ರು ಮಾಡಿರ್ತಾರೆ, ಇವ್ರ ಸರ್ಕಾರದಾಗ ಇದನ್ನು ಮಾಡಿರ್ತಾರೆ. ಅವ್ರ ವಿರೋಧ ಪಕ್ಷಕ್ಕೆ ಬಂದಾಗ ಇವ್ರು ಟೀಕೆ ಮಾಡೋದು, ಇವ್ರ ಆಡಳಿತ ಪಕ್ಷಕ್ಕೆ ಬಂದಾಗ ಈ ರೀತಿಯಾಗಿ ಸಮರ್ಥನೆ ಮಾಡೋದು, ಇದೆಲ್ಲದಕ್ಕಿಂತ ಬದಲಾಗಿ ದೇಶ ಏನನ್ನ ಬಯಸ್ತದೆ, ಜನ ಏನನ್ನ ಬಯಸ್ತಾರೆ, ಪ್ರಜೆಗಳು ಏನನ್ನ ಬಯಸ್ತಾರೆ. ಈ ದೇಶ ಒಂದು ಕಾಲದೊಳಗ ಹಿಂದೂ ದೇಶ, ಆದ್ರೆ ಇವತ್ತು ಎಲ್ಲಾ ಜನಾಂಗದವರು ಮಿಕ್ಸ್ ಆಗಿದ್ದಾರೆ. ಮೂರು ಪರ್ಸೆಂಟ್ ಇದ್ದವರು ಮೂವತ್ತಾಗ್ಯಾರ, ನಾಲ್ಕು ಪರ್ಸೆಂಟ್ ಇದ್ದವರು ಹದಿಮೂರು ಆಗ್ಯಾರ. ಒಂದ್ ಅರ್ಥದೊಳಗೆ ಇದು ಹೆಂಗಾಗಿದೆ ಅಂದ್ರೆ, ನಮ್ಮವರ ನೀವು ಹಿಂದೂಗಳಲ್ಲ, ಇದು ಸೆಕ್ಯುಲರ್ ರಾಷ್ಟ್ರ ಅನ್ನುವಂಥ ಮಟ್ಟಿಗೆ ಪ್ರತಿಪಾದನೆ ಮಾಡುವ ನಿಟ್ಟಿನೊಳಗ ಮಾತನಾಡುವಂಥದ್ದನ್ನು ಕಾಣುತ್ತೇವೆ.
ಯಾರು ಪ್ರಶ್ನೆ ಮಾಡೋದಿಲ್ಲ. ಮೀಸಲಾತಿ ಕೊಡಬೇಕಾದ್ರೆ ಅಂಬೇಡ್ಕರ್ ಅವರು ಹೇಳಿದ್ರು, ವಿರೋಧ ಮಾಡಿದ್ರು. ಅವ್ರ ಬುಕ್ ಅನ್ನು ನಾವು ಓದಿದ್ದೀವಿ. ಅನೇಕ ವಿಚಾರಗಳನ್ನ ಅವರು ಸ್ಪಷ್ಟವಾಗಿ ಕಟುವಾದ ರೀತಿಯೊಳಗ ವಿರೋಧ ಮಾಡಿದ್ರು, ಅದನ್ನು ಓದಿದ್ದೀವಿ. ಅವ್ರು ಹೇಳಿದ್ದು ಒಂದೇ, ಈ ಅನ್ಟಚಬಿಲಿಟಿ ಅನ್ನುವಂಥದ್ದೇನೆ ಅದನ್ನು ದೂರ ಮಾಡಬೇಕು, ಅಸ್ಪೃಶ್ಯತೆಯನ್ನು ದೂರ ಮಾಡಬೇಕು, ಎಲ್ಲರಿಗೂ ಸಮಾನತೆಯನ್ನು ತರಬೇಕು. ಈ ರಿಸರ್ವೇಶನ್ ಕೊಡೋದ್ರಿಂದ ನೀವು ಸಮಾನತೆ ಕೊಡೋದಕ್ಕೆ ಸಾಧ್ಯ ಇಲ್ಲ. ಅವತ್ತೇ ಪ್ರತಿಪಾದನೆ ಮಾಡಿದ್ರು, ಸಮಾನ ನಾಗರಿಕ ಸಂಹಿತೆ ಬರಬೇಕು, ಬಡವನಿಗೆ ಸೌಲಭ್ಯಗಳು ಸಿಗಬೇಕು, ಶ್ರೀಮಂತರಿಗೆ ತೆರಿಗೆ ಹಾಕಬೇಕು. ಈ ವ್ಯವಸ್ಥೆ ನಮ್ಮ ದೇಶದೊಳಗಿಲ್ಲ. ಎಷ್ಟು ನೋವು ಅನಿಸ್ತದ? ಶ್ರೀಮಂತರಿಗೂ ಅದೇ ಹತ್ತು ಲಕ್ಷ ರೂಪಾಯಿ ಸೋಪು, ಬಡವರಿಗೂ ಅದೇ ಹತ್ತು ರೂಪಾಯಿ ಸೋಪು. ಬಡವರಿಗೆ ಯಾರಿಗಾದ್ರೂ ಕಡಿಮೆ ಕೊಡ್ತಾರ? ಒಬ್ಬ ಮ್ಯಾನುಫ್ಯಾಕ್ಚರರು ತನ್ನೆಲ್ಲಾ ಉತ್ಪನ್ನಗಳ ಮೇಲೆ ಎಂ ಆರ್ ಪಿ ಅನ್ನು ಹಾಕ್ತಾರೆ, ಹೌದಲ್ಲ? ಆದ್ರೆ ಯಾವತ್ತಾದ್ರೂ ಒಬ್ಬ ರೈತ ಆರು ತಿಂಗಳು ಕಷ್ಟಪಟ್ಟು ಹಗಲು ರಾತ್ರಿ ಹೊಲಕ್ಕೆ ಹೋಗಿ ಎಲ್ಲಿ ಬೇಕಲ್ಲಿ ಮಲ್ಕೊಂಡು ಬೆವರು ಸುರಿಸಿ ಕಷ್ಟಪಟ್ಟು ರಾಶಿ ಮಾಡಿದ್ಮ್ಯಾಗ ಇನ್ಯಾವನೋ ಬಂದು ಅದಕ್ಕೆ ರೇಟ್ ಫಿಕ್ಸ್ ಮಾಡ್ತಾನ. ಇದೆಂತ ಅನ್ಯಾಯ? ಇದನ್ನ ಯಾರು ಯೋಚನೆ ಮಾಡ್ತಾರೆ? ಯಾವಾಗ ರೈತರು ತಾವು ಬೆಳೆದ ಬೆಲೆಗೆ ನಾನಿಷ್ಟು ಖರ್ಚು ಮಾಡಿದೀನಿ, ನಾನಿಷ್ಟು ನನ್ನ ಶ್ರಮ ಪಟ್ಟಿದ್ದೀನಿ, ಇಷ್ಟು ಬೆಲೆ ಬಲನ್ನ ನಾನು ಕೊಡ್ತೀನಿ ಅನ್ನುವಂತ ಮಟ್ಟಿಗೆ ಸ್ವಾವಲಂಬಿತನ ರೈತನಿಗೆ ಬರೋದಿಲ್ವೋ ಅಲ್ಲಿವರೆಗೂ ಈ ದೇಶದ ಉದ್ಧಾರ ಸಾಧ್ಯ ಇಲ್ಲ. ರೈತರಿಗೆ ಅನ್ಯಾಯ ಆಗ್ತಲೇ ಇದೆ. ಯಾರು ಜಾಸ್ತಿ ಬೆಳಿತಾರ ಧಾನ್ಯ ನಡುವ ಮಧ್ಯವರ್ತಿಗಳು ಆ ರೇಟ್ ಕಡಿಮೆ ಮಾಡಿಬಿಡ್ತಾರೆ. ಯಾವ್ದು ಕಡಿಮೆ ಬೆಳೆದಿರ್ತಾರೆ ಅದನ್ನ ರೇಟ್ ಜನ ಜಾಸ್ತಿ ಮಾಡ್ತಾರೆ. ಈ ರೀತಿಯಾದ ಚಿಂತನೆಗಳ ಅಗತ್ಯ ಇದೆ. ನಮ್ಮ ದೇಶದೊಳಗೆ ಎಲ್ಲರೂ ಬಂದುಬಿಟ್ಟಾರೆ, ಎಲ್ಲರೂ ಹೊಂದಾಣಿಕೆ ಮಾಡ್ಕೊಳ್ಳೇಬೇಕಿದು. ಅದಕ್ಕೆ ಅವಕಾಶನ ಹಿಂದಿನವರು ಕೊಟ್ಟಿದ್ದಾರೆ. ಹಣ ತಮ್ಮದ್ರೆ ಹಿಂಗ್ ಬದುಕಲೇಬೇಕು. ಆದ್ರೆ ಉಪದೇಶ ವಿರೂಪಾಕ್ಷಪ್ಪನವ್ರು ಹೇಳಿದ ಹಾಗೆ ಒಂದು ಕಡೆಯಿಂದ ಆಗಬಾರದು, ಎರಡೂ ಕಡೆಯಿಂದ ಚಪ್ಪಾಳೆ ತಟ್ಟಬೇಕು, ಎರಡೂ ಕಡೆಯಿಂದ ಸಹಕಾರ ಆಗಬೇಕು, ಎರಡೂ ಕಡೆಯಿಂದ ಬದಲಾವಣೆ ಆಗಬೇಕು, ಪರಿವರ್ತನೆ ಆಗಬೇಕು. ಅವಾಗ ಮಾತ್ರ ಈ ದೇಶದ ಬಗ್ಗೆ ಏನಾದರೂ ಕೂಡ ಹೊಸ ಶುಭೋದಯದ ಚಿಂತನೆಯನ್ನು ನಾವು ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನೊಳಗ ಕೇವಲ ಓಟ್ ಹಾಕ್ತೀರಿ ಅನ್ನುವಂತ ನಿಟ್ಟಿನೊಳಗೆ ನೀವು ಚಿಂತನೆ ಮಾಡಬಾರ್ದು. ಯಾಕಾಗಿ ಹಾಕ್ತೀವಿ, ಯಾವ ಪಕ್ಷಕ್ಕೆ ಹಾಕ್ತೀವಿ, ಇದರಿಂದ ಏನಾಗ್ತದ, ನಮಗೆ ಏಕೆ ಇವ್ರು ರಕ್ಷಣೆ ಕೊಡ್ತಾರ, ಇದೆಲ್ಲದರ ಚಿಂತನೆ ಮಾಡುವಂತ ಪ್ರಬುದ್ಧತೆ ಮತದಾರರಿಗೆ ಬರಲೇಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ. ಅದಕ್ಕಾಗಿ ಟೀಕೆ ಟಿಪ್ಪಣಿಗಳನ್ನ ಬಿಟ್ಟು ಎಲ್ಲರೂ ಕೂಡ ಸರ್ವತೋಮುಖವಾಗಿರ್ತಕ್ಕಂಥ ಬೆಳವಣಿಗೆಯತ್ತ, ಎಲ್ಲರನ್ನ ಶಾಂತಿಯತ್ತ, ಸಮನ್ವಯತೆಯತ್ತ, ಎಲ್ಲರನ್ನೂ ಕೂಡ ನೀವು ಈ ದೇಶದ ವಾಸಿಗಳು ಅನ್ನುವಂಥ ಭಾವದೊಳಗೆ ಧಾರ್ಮಿಕವಾಗಿ ಜಾತಿಯಿಂದ ಪ್ರತ್ಯೇಕ ಮಾಡದೆ ನಾವೆಲ್ಲರೂ ಒಂದು ಅನ್ನುವಂಥದ್ದನ್ನ ಬಹುಶಃ ನಾವು ಎಲ್ಲೇ ಹೋದ್ರೂ ಕೂಡ ಆಶೀರ್ವಚನದೊಳಗೆ ಮೊದಲನೇ ಮಾತು ಹೇಳೋದು ಅದನ್ನೇ. ನಾವು ನಮ್ಮ ದೇಶದ ಭಾರತ ದೇಶದ ವಾಸಿಗಳು ಅನ್ನುವಂಥ ಭಾವ ಎಲ್ಲರಲ್ಲಿ ಬರಬೇಕು, ಭಾರತೀಯರನ್ನು ಬರಬೇಕು ಅನ್ನುವಂಥ ಮಾತನ್ನು ಹೇಳ್ತೇವೆ. ಅದು ಕಾರ್ಯರೂಪದಲ್ಲಿ ಬರುವಂತ ಚಿಂತನೆ ಈ ಹಾವೇರಿ ನಗರದಿಂದನೇ ಅದು ಪ್ರಾರಂಭ ಆಗಲಿ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ.
ಆದ್ರೆ ಅತಿಯಾದ ಓಲೈಕೆ ನಿಜಕ್ಕೂ ಕೂಡ ಅಷ್ಟು ಒಳ್ಳೆಯದಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ. ಆ ನಿಟ್ಟಿನೊಳಗೆ ಎಲ್ಲರೂ ಕೂಡ ಕಾರ್ಯಪ್ರವೃತ್ತರಾಗಿ ಆಡಳಿತಾತ್ಮಕವಾದ, ಪ್ರಜಾಸತ್ತಾತ್ಮಕವಾದ ಸಾಮಾಜಿಕ ಚಿಂತನೆಗಳನ್ನ ಜನರ ಮುಂದೆ ತಂದು ಅವರನ್ನ ಎಚ್ಚರಗೊಳಿಸ್ತಕ್ಕಂಥ ಜವಾಬ್ದಾರಿ ನಾಯಕರಿಗೂ ಕೂಡ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಯಪಡಿಸಿ, ಒಟ್ಟಾರೆಯಾಗಿ ಎಲ್ಲರ ಚಿಂತನೆಗಳು ಏನೋ ಒಂದು ಯೋಗ್ಯವಾಗಿರ್ತಕ್ಕಂಥ ಚಿಂತನೆಗೆ ದಾರಿಯನ್ನು ಕೊಟ್ಟಿದ್ದಾವೆ. ಅದಕ್ಕಾಗಿ ಎಲ್ಲ ರಾಜಕೀಯ ನಾಯಕರಿಗೆ ಪೀಠದ ಪರವಾಗಿ ವೀರಭದ್ರೇಶ್ವರನ ಆಶೀರ್ವಾದ ಸದಾಕಾಲ ಇದ್ದು ಅವರ ಭವಿಷ್ಯತ್ತಿನಲ್ಲಿ ಒಳ್ಳೆಯದನ್ನ ಮಾಡಲಿ ಅನ್ನುವಂಥ ಮಾತನ್ನ ಹಾರೈಸ್ತಕ್ಕಂಥವರಾಗಿದ್ದೇವೆ. ನಮ್ಮೆಲ್ಲ ಮಠಾಧೀಶರ ಬಳಗ, ನಮ್ಮ ಬಂಕಾಪುರದ ಶ್ರೀ ಶ್ರೀಗಳವರಿರ್ಬೋದು, ದಿಂಡದಳ್ಳಿಯ ಶ್ರೀಗಳವರಿರ್ಬೋದು, ಕರ್ಜಿಗೆ ಶ್ರೀಗಳವರಿರ್ಬೋದು, ಮಣಕೂರಿನ ಶ್ರೀಗಳವರಿರ್ಬೋದು, ನಾಗವಂದದ ಅಕ್ಕಿಯಾಲೂರಿನ ಶ್ರೀಗಳವರಿರ್ಬೋದು, ರಟ್ಟಿಹಳ್ಳಿಯ ಶ್ರೀಗಳವರಿರ್ಬೋದು, ಅವರವರ ಕ್ಷೇತ್ರಗಳಲ್ಲಿ ಬಹಳ ಅದ್ಭುತವಾಗಿರತಕ್ಕಂತಹ ಧಾರ್ಮಿಕ ಕ್ರಾಂತಿಯನ್ನ, ಸಾಮಾಜಿಕ ಕ್ರಾಂತಿಯನ್ನ ಮಾಡಿದಂತವರಿದ್ದಾರೆ. ಬಂಕಾಪುರದ ಶ್ರೀಗಳು ಕೃಷಿ ಯೋಗಿಗಳು, ತೋಟಗಾರಿಕೆಯೊಳಗೆ ಬಹಳ ದೊಡ್ಡ ಹೆಸರನ್ನು ಮಾಡಿರ್ತಕ್ಕಂಥವ್ರು. ಇದರ ಜೊತೆಗೆ ನಮ್ಮ ಕರ್ಜಿಗೆ ಶ್ರೀಗಳವರು ವೃತ್ತಿಯಿಂದ ಸನ್ಯಾಸಿಗಳಾಗಿದ್ದರು, ಪ್ರವೃತ್ತಿಯಿಂದ ಒಬ್ಬ ಲೆಕ್ಚರರ್ ಆಗಿ ಬಹಳ ಉತ್ತಮವಾದ ಬೋಧನೆಯನ್ನ ಮಕ್ಕಳಿಗೆ ಮಾಡಿದಂಥವರು. ನಮ್ಮ ಮಣಕೂರಿನ ಶ್ರೀಗಳವರು ಪೂಜಾನಿಷ್ಠರು, ತಪಸ್ವಿಗಳಿದ್ದಾರೆ. ನಾಗವಂದ ಶ್ರೀಗಳು ಎರಡು ವರ್ಷಗಳ ಹಿಂದೆ ಪಟ್ಟಾಧಿಕಾರವನ್ನು ಪಡ್ಕೊಂಡಿದ್ದಾರೆ. ನಮ್ಮ ಅಕ್ಕಿಯಾಲೂರಿನ ಶ್ರೀಗಳವರು ವಿದ್ಯಾವಂತರಿದ್ದಾರೆ, ಎಲ್ ಎಲ್ ಬಿಯನ್ನು ಮಾಡಿದ್ದಾರೆ, ಬಹಳ ತಾರ್ಕಿಕವಾಗಿ ಮಾತನಾಡತಕ್ಕಂತಹ ಹಿನ್ನೆಲೆಯನ್ನು ಹೊಂದಿದ್ದಾರೆ. ನಮ್ಮ ದಿಂಡದಳ್ಳಿಯ ಪೂಜ್ಯರು ಈ ಎಲ್ಲಾ ಕಾರ್ಯಕ್ರಮಗಳ ಸಂಘಟನೆಯನ್ನು ಮಾಡಿ ನೇತೃತ್ವವನ್ನು ವಹಿಸಿ ಸಮಿತಿಗೆ ಉತ್ತಮವಾದ ಮಾರ್ಗದರ್ಶನವನ್ನು ಮಾಡಿ ಈ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣಕರ್ತರಾಗಿದ್ದಾರೆ. ಒಟ್ಟಾರೆಯಾಗಿ ಎಲ್ಲ ಮಠಾಧೀಶರಿಗೂ ಕೂಡ ಪೀಠದ ಆಶೀರ್ವಾದ ಸದಾಕಾಲ ಇರಲಿ ಅನ್ನುವಂಥ ಮಾತನ್ನು ಹಾರೈಸಿ.